Hi guys, good morning. ಪ್ರತಿದಿನ ಬೆಳಗ್ಗೆ ಅಜ್ವೈನ್ ಮತ್ತು ಮೆಂತ್ಯ ನೀರನ್ನ ಕುಡಿದು ನಮ್ಮ ದಿನನ ಸ್ಟಾರ್ಟ್ ಮಾಡ್ತೀವಿ. ಕೆಲವ್ರಿಗೆ ಉಪ್ಪಿಟ್ಟು ಅಂದರೆ ಆಗಲ್ಲ, ಬಟ್ ನಮ್ಮನೇಲಿ ನಾವಿಬ್ಬರು ತುಂಬ ಇಷ್ಟಪಟ್ಟು ತಿಂತೀವಿ. ಫುಲ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಬಿಸಿ ಉಪ್ಪಿಟ್ಟು ತಿಂದರೆ ಸೂಪರಾಗಿರುತ್ತೆ. ಸೊ ಸಂಜೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೋ ಗ್ಯಾಪಲ್ಲಿ ನಾನು ಪಾಪುಗೆ ಎಣ್ಣೆ ಹಚ್ತಾ ಇದ್ದೆ. ಆಲ್ಮೋಸ್ಟ್ ಒನ್ ಮಂತಿಂದ ಪಾಪುಗೆ ನಾನೇ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾ ಇದ್ದೀವಿ. ಮೊದಲು ಮಗುಗೆ ಸ್ನಾನ ಮಾಡ್ಸೋಕೆ ಒಬ್ಬರು ಬರ್ತಾ ಇದ್ರು, ಅವರಂತೂ ಕ್ಲೀನಾಗಿ ಮಸಾಜೇ ಮಾಡ್ತಿರ್ಲಿಲ್ಲ. ಜಸ್ಟ್ ಸುಮ್ಮನೆ ಎಣ್ಣೆ ಸೋರ್ಬಿಟ್ಟು ಇಮಿಡಿಯೇಟ್ ಸ್ನಾನಕ್ಕೆ ಕರ್ಕೊಂಡು ಹೋಗೋರು. ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ಮಗುಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಮೈ ಕೂಡ ಒರೆಸ್ಬಿಡೋರು. ನನಗಂತೂ ಸ್ವಲ್ಪನೂ ಸಮಾಧಾನ ಆಗ್ತಾ ಇರಲಿಲ್ಲ ಅವ್ರು ಮಾಡಿಸ್ತಾ ಇರೋದು. ಕೊಡೋ ಕಾಸಿಗೆ ವರ್ತ್ ಅಂತ ಅನಿಸಿಲ್ಲ. ಇತ್ತೀಚೆಗಂತೂ ಬೆಂಗಳೂರಲ್ಲಿ ಮಗುಗೆ ಸ್ನಾನ ಮಾಡ್ಸೋಕ್ಕಾಗಿರ್ಬೋದು, ಮನೆ ಕೆಲಸ ಮಾಡೋಕ್ಕೆ ಸಿಕ್ಕಾಪಟ್ಟೆ ಚಾರ್ಜ್ ಮಾಡ್ತಾರೆ. ಬಟ್ ಕೊಡೋ ಕಾಸಿಗೆ ನಿಯತ್ತ ಕೆಲಸ ಮಾಡೋರು ಸಿಗೋದು ತುಂಬಾ ಕಮ್ಮಿ ಅಂತ ಹೇಳ್ಬೋದು. ನನಗಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಅದ್ರ ಬದಲು ನಮ್ಮ ಕೆಲಸ ನಾವೇ ಮಾಡ್ಕೊಂಡ್ರೆ ಬೆಟರ್ ಅಂತ ಅನಿಸಿದೆ ನನಗೆ. ಅದಕ್ಕೆ ನಾವೇ ಎಲ್ಲ ಮಾಡ್ಕೊತೀವಿ. ನಾನು ಮಧ್ಯಾಹ್ನನೇ ಒಂದೆರಡು ಥರದ ಪಲ್ಯ ಸಾರು ಎಲ್ಲ ಮಾಡಿಟ್ಟಿರ್ತೀನಿ. ಸೊ ನೈಟ್ಗೆ ಜಸ್ಟ್ ಬಿಸಿ ಅನ್ನ ಮಾಡ್ಕೊಳ್ಳೋ ಥರ. ಮಧ್ಯಾಹ್ನ ಮೇಲೆ ನಾನು ಕೂಡ ರೆಸ್ಟ್ ಮಾಡ್ಬೋದು ಹಂಗಾಗಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ.